ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಪ್ರತಿನಿತ್ಯ ಬರೀ ಗ್ರಹಗಳ ದೋಷದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬೇರೆ ಏನು ವಿಚಾರ ತಿಳಿಸ್ತಾ ಇಲ್ಲ ಅಂತ ಅಂದ್ಕೊಳ್ಳೋರಿಗೆ ಒಂದು ಒಳ್ಳೆಯ ವಿಚಾರವನ್ನು ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮನೆಯಲ್ಲಿ ನಾವು ಯಾವ ರೀತಿಯಾದ ಆಚರಣೆಯನ್ನು ಮಾಡಬೇಕು, ಸಾಲದ ಬಾಧೆಯನ್ನು ನಿವಾರಣೆ ಆಗಬೇಕು, ಮನೆಯಲ್ಲಿ ಮಂಗಳ ಕಾರ್ಯಗಳು ನಡಿಬೇಕು, ಹಾಗೆ ಮನೆಯಲ್ಲಿ ಶಾಂತಿಯುತವಾದ ವಾತಾವರಣ ಇರಬೇಕು. ಗಂಡ ಹೆಂಡತಿ ಆಗಲಿ ಮಕ್ಕಳಾಗಲಿ ಜಗಳ ಆಡಬಾರ್ದು, ಋಣ ಬಾಧೆಗಳು ಬರಬಾರ್ದು. ಬರದೇ ಇರೋಕ್ಕೆ ಸಾಧ್ಯ ಇಲ್ಲ. ಬಂದಂತಹ ಋಣ ಬಾಧೆಯನ್ನು ಹೇಗೆ ನಾವು ನಿವಾರಣೆ ಮಾಡಿಕೊಳ್ಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಗುರುಗ್ರಹ, ಶುಕ್ರಗ್ರಹ, ಶನಿ, ರಾಹು, ಕೇತುಗಳ ಒಂದು ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಇವತ್ತು ಮನೆಯಲ್ಲಿ ಯಾವ ರೀತಿಯಾದ ವಾತಾವರಣವನ್ನು ನಾವು ಇಟ್ಕೊಂಡ್ರೆ ನಮ್ಮ ಮನೆಗೆ ಸಾಲದ ಬಾಧೆ ಅಂಟೋದಿಲ್ಲ, ಮನೆಯಲ್ಲಿ ಅಶಾಂತಿ ವಾತಾವರಣ ಉಂಟಾಗೋದಿಲ್ಲ ಅನ್ನೋದನ್ನು ತಿಳಿಸ್ತೀನಿ. ಪ್ರಾತಃ ಕಾಲದಲ್ಲಿ ಪ್ರಪ್ರಥಮವಾಗಿ ನಮಗೆ ಬಹಳ ಮುಖ್ಯವಾಗಿರುವಂತಹ ದೇವರು ಯಾರಪ್ಪ ಅಂತಂದರೆ ಸೂರ್ಯಚಂದ್ರರು. ಸೂರ್ಯದೇವ ಪ್ರಾತಃ ಕಾಲದಲ್ಲಿ ಬರ್ತಾ ಇದ್ದಾನೆ ಅಂತಂದರೆ, ಉದಯೇ ಬ್ರಹ್ಮಸ್ವರೂಪೋ ಮಧ್ಯಾಹ್ನೇತು ಮಹೇಶ್ವರಃ ಅಸ್ತಮಾನೇ ಸ್ವಯಂ ವಿಷ್ಣುಸ್ತ್ರಯೀ ಮೂರ್ತಿರ್ದಿವಾಕರಃ ಪದ್ಮಾಸನಃ ಪದ್ಮಕರಃ ಪದ್ಮಗರ್ಭಃ ಸಮುದ್ಯತಿಃ ಸಪ್ತಾಶ್ವಃ ಸಪ್ತರಜ್ಜುಶ್ಚಾದ್ವಿಭುಜಸ್ಯ ಸದಾರವಿಃ ಅಂತ. ಪ್ರಾತಃ ಕಾಲದಲ್ಲಿ ಬ್ರಹ್ಮನ ಸ್ವರೂಪವಾಗಿರ್ತಾನೆ, ಮಧ್ಯಾಹ್ನ ಕಾಲದಲ್ಲಿ ಶಿವನ ಸ್ವರೂಪವಾಗಿರ್ತಾನೆ, ಸಂಧ್ಯಾಕಾಲದಲ್ಲಿ ಸ್ವಯಂ ವಿಷ್ಣು ಸ್ವರೂಪನಾಗಿರ್ತಾನೆ ಸೂರ್ಯದೇವ ಅಂತ ಶ್ಲೋಕ. ಬ್ರಹ್ಮಸ್ವರೂಪ ಅಂತಂದರೆ ಬ್ರಹ್ಮನ ಹೆಂಡತಿ ಯಾರಪ್ಪ? ಸರಸ್ವತಿ ದೇವಿ. ಸರಸ್ವತಿ ದೇವಿ ಏನು ಕೊಡ್ತಾಳಪ್ಪ? ನಮಗೆ ಜ್ಞಾನವನ್ನು ಕೊಡ್ತಾಳೆ. ಸುಜ್ಞಾನವನ್ನು ಕೊಡೋದು, ಸದ್ಬುದ್ಧಿಯನ್ನು ಕೊಡುವಂಥದ್ದು ಸರಸ್ವತಿ ದೇವಿ. ಹಾಗೆ ಬ್ರಹ್ಮ ಯಾರಪ್ಪ ಅಂತಂದರೆ ನಮ್ಮ ಪೂರ್ವಜ. ನಾವೆಲ್ಲರೂ ಕೂಡ ಬ್ರಹ್ಮನ ಸೃಷ್ಟಿಯಿಂದ ಉದ್ಭವಿಸಿರುವಂಥವ್ರು. ನಮಗೆ ಈ ಪಿತೃ ಸಂಬಂಧವಾದ ದೋಷ ಬಂದಿದೆ. ಏನಕ್ಕೆ ಬಂದಿದೆ ಅಂತಂದರೆ, ನಾವು ಬೆಳಿಗ್ಗೆ ಹೊತ್ತು ಕಾಲು ಚಾಚ್ಕೊಂಡು ಮಲಗಿರ್ತೀವಿ, ಆ ಸೂರ್ಯನಾರಾಯಣ ಬರೋದನ್ನು ನಾವು ನೋಡೋದೇ ಇಲ್ಲ. ಅವನು ಮನೆ ಒಳಗಡೆ ಬರಬೇಕು ಅಂದರೆ ಬೆಳಕು ಬರುತ್ತೆ, ಬೆಳಕು ಹೇಗೆ ಬೇಕಾದರೂ ಬರುತ್ತೆ, ಆದರೆ ನಾವು ಅವನಿಗೆ ಗೌರವ ಕೊಡೋದು.
MD ಹೇಗಾದರೂ ಆಫೀಸಿಗೆ ಬಂದೇ ಬರ್ತಾನೆ. MD ಬರೋ ಅಂತಹ ಬಾಗಿಲಲ್ಲೇ ನಿಂತ್ಕೋಬೇಕು ಅಂತೇನಿಲ್ಲ. ನಾವು ಕೂತಿರೋ ಜಾಗದಲ್ಲಿ ನಾವು ಕೂತಿದ್ರೆ MD ಕಣ್ಣು ನಮ್ಮ ಬಳಿ ಬಂದೇ ಬರುತ್ತೆ. ಇಂಥವ್ರು ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಆ ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ಹೇಗೆ ಹೋಗುತ್ತೋ ಕೆಲಸ ಮಾಡುವಾಗ, ಹಾಗೆ ಸೂರ್ಯದೇವ ಕೂಡ ಹೇಗೆ ಬೇಕಾದರೂ ಮನೆಯೊಳಗಡೆ ಬರ್ತಾನೆ. ಆದರೆ ನಾವು ಆ ಸೂರ್ಯದೇವನನ್ನು ಆಹ್ವಾನ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯವಾಗಿರುತ್ತೆ. ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಕಾಲದಲ್ಲಿ ಎದ್ದು ಶುಚಿರ್ಭೂತರಾಗಿ ಮನೆಯಲ್ಲಿ ದೀಪವನ್ನು ಬೆಳಗಿಸಿದ್ರೆ ನಮ್ಮ ಪೂರ್ವಜನಾಗಿರತಕ್ಕಂತಹ ಬ್ರಹ್ಮದೇವ ಸರಸ್ವತಿಯ ಜೊತೆಯಲ್ಲಿ ಮನೆಗೆ ಬರುತ್ತೆ. ಇನ್ನು ಮಧ್ಯಾಹ್ನ ಕಾಲ 99% ಭಾಗ ಯಾರು ಮನೆಯಲ್ಲಿರೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಉದರ ನಿಮಿತ್ತಂ ಬಹುಕೃತ ವೇಷಂ, ಮನೆಯಿಂದ ಹೊರಗಡೆ ಹೋಗಲೇಬೇಕು, ದುಡಿಲೇಬೇಕು. ಆ ದುಡಿಯುವಂತಹ ಸಂದರ್ಭದಲ್ಲಿ ಮಧ್ಯಾಹ್ನ 12 ಗಂಟೆ 11:30ರಿಂದ 12:30ವರೆಗೂ ಕೂಡ ಅಭಿಜನ್ ಮುಹೂರ್ತ ಅಂತ ಹೇಳ್ತಾರೆ. ಮಧ್ಯಾಹ್ನೇ ತು ಮಹೇಶ್ವರ, ಮಹೇಶ್ವರ ಈಶ್ವರನ ಸ್ವರೂಪ, ಅನ್ನಪೂರ್ಣೇಶ್ವರಿ ದುರ್ಗಾದೇವಿಯ ಸ್ವರೂಪ. ನಮಗೆ ಶತ್ರು ಬಾಧೆ ಇದೆ ಸ್ವಾಮಿ, ವಿಪರೀತ ಕಾಡಿಸ್ತಾರೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ನನಗೆ, ನಿಂಬೆ ಹಣ್ಣು ತೊಗೊಂಬಂದು ಹಾಕ್ಬಿಡ್ತಾರೆ ಮನೆ ಹತ್ರ, ಅರ್ಶಿನ ಕುಂಕುಮ ತಂದು ಹಾಕ್ಬಿಟ್ಟಿದ್ದಾರೆ ಯಾರೋ, ಅಯ್ಯೋ ಏನೋ ಆಗ್ಬಿಡಿದೆ, ಹೋಗೋಣ ಜ್ಯೋತಿಷ್ಯರನ್ನು ಕೇಳೋಣ, ಅದು ಕೇಳೋಣ, ಇದು ಕೇಳೋಣ, ಯಾಕೆ ಬೇಕು? ಮಧ್ಯಾಹ್ನೇ ತು ಮಹೇಶ್ವರ, ಆ ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಸೂರ್ಯದೇವಪ್ಪ, ಮಧ್ಯಾಹ್ನ ತಲೆ ಮೇಲೆ ಬಂದಿದ್ಯಾ ನೀನು, ಈಶ್ವರನ ಸ್ವರೂಪ, ದುರ್ಗಾದೇವಿ ಅನ್ನಪೂರ್ಣೇಶ್ವರಿ ಸಹಿತವಾಗಿ ನೀನು ಬರ್ತಾ ಇದೆಯಾ, ನಿನ್ನನ್ನು ನಾನು ಪ್ರಾರ್ಥನೆ ಮಾಡ್ತೀನಿ ಅಂದ್ಕೊಳ್ಳೋಣ. ಸಂಕಷ್ಟ ಯಾಕೆ ಬರುತ್ತೆ ಆಮೇಲೆ ನೋಡೋಣ. ಇನ್ನು ಸಂಧ್ಯಾಕಾಲದಲ್ಲಿ ಸ್ವಯಂ ವಿಷ್ಣು, ಅವನೇ ವಿಷ್ಣುವಾಗಿ ಲಕ್ಷ್ಮಿಯಾಗಿ ಮನೆ ಒಳಗಡೆ ಬರ್ತಾನೆ. ಸಂಧ್ಯಾಕಾಲ ನಾವು ಮನೇಲಿದ್ದರೂ ಕೂಡ ಅಯ್ಯೋ ಇವತ್ತೊಂದಿನ ಮನೇಲಿದ್ದೀನಿ, ಕಾಲು ಚಾಚ್ಕೊಂಡು ಮಲ್ಕೊಳ್ಳೋಣ, ಇಲ್ಲದೇ ಇದ್ದರೆ ಆಚೆ ಕಡೆ ಹೋಗಿ ಪಾರ್ಕಿಗೆ ಹೋಗಿ ಸುತ್ತಾಡಿ ಅಲ್ಲಿ ಅದು ಇದು ತಿನ್ಕೊಂಡು ಬರೋಣ, ತಿನ್ನಿ ಬೇಡ ಅನ್ನಲ್ಲ. ಆ ಸಂದರ್ಭ 5:30ರಿಂದ 6:30 ಕಾಲ ಸಂಧ್ಯಾಕಾಲ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಬಾಗಿಲು ತೆಗೆದು ಅರಶಿನ ಕುಂಕುಮ ಹಚ್ಚಿ ತುಳಸಿ ಪೂಜೆಯನ್ನು ಮಾಡಿ ಮನೆಯಲ್ಲಿ ದೀಪವನ್ನು ಹಚ್ಚಿದ್ರೆ ಮಹಾಲಕ್ಷ್ಮಿ ಸಾನ್ನಿಧ್ಯ ತಾನೇ ತಾನಾಗಿ ಬರುತ್ತೆ. ಈಗ ಹೇಳಿ, ಪಿತೃದೋಷ ಬರುತ್ತಾ, ಶತ್ರುದೋಷ, ಶತ್ರು ಬಾಧೆಗಳು ಬರುತ್ತಾ, ಅಥವಾ ಅಲಕ್ಷ್ಮಿ ನಮ್ಮನ್ನು ಕಾಡುತ್ತಾ? ಈ ಮೂರು ಸಮಯವನ್ನು ನಾವು ಜಾಗ್ರತೆಯಿಂದ ನೋಡಿಕೊಂಡ್ರೆ ನಮ್ಮ ಜೀವನ ಎಷ್ಟು ಲಾಭದಾಯಕವಾಗಿರುತ್ತೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತ ಶಾಂತ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.